ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಆರ್ಥಿಕ ವರ್ಷದ ಕೊನೆ ಸಮಯ ಸಮೀಪಿಸುತ್ತಿದೆ. ಹಾಗಾಗಿ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಈಗಾಗಲೇ ತಮಗೆ ನೀಡಿರುವ ಪ್ರಗತಿಯ ಗುರಿಯನ್ನು ಕಡ್ಡಾಯವಾಗಿ ತಲುಪಬೇಕಿದೆ. ಈ ಗುರಿ ತಲುಪಲು ಸಾಧ್ಯವಾಗದವರು ತಾಲೂಕಿಗೆ ಗುಡ್ ಬೈ ಹೇಳಿ ವರ್ಗಾವಣೆ ಮಾಡಿಸಿಕೊಳ್ಳಬಹುದು. ಈ ವರ್ಗಾವಣೆಗೆ ನಾನು ಶಿಫಾರಸು ಪತ್ರ ನೀಡುತ್ತೇನೆ ಎಂದು ಶಾಸಕ ಎನ್ ಗೋಪಾಲಕೃಷ್ಣ ಖಡಕ್ ಎಚ್ಚರಿಕೆ ನೀಡಿದರು. ಪಟ್ಟಣದ ತಾಲೂಕು ಆಡಳಿತ ಸೌಧ ಸಭಾಂಗಣದಲ್ಲಿ ಸೋಮವಾರ ಏರ್ಪಡಿಸಿದ್ದ 2024-25ನೇ ಸಾಲಿನ ನವೆಂಬರ್ ಅಂತ್ಯದವರೆಗಿನ ತಾಲೂಕು ಪಂಚಾಯಿತಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಕ್ಷೇತ್ರ ವ್ಯಾಪ್ತಿಯಲ್ಲಿನ ಅನೇಕ ಸಮಸ್ಯೆಗಳನ್ನು ಖುದ್ದು ಪರಿಶೀಲಿಸಿ ಅಭಿವೃದ್ಧಿಗೆ ಆದ್ಯತೆ ನೀಡುತ್ತಿದ್ದೇನೆ. ಈಗಾಗಲೇ ಅಂದಾಜು 100 ಕೋಟಿ ರು ಅನುದಾನದ ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತಿದೆ. ಕೆಎಂಇಆರ್ಸಿ ಯೋಜನೆಯಡಿಯಲ್ಲಿ ಮಂಜೂರಾದ ಅನುದಾನವನ್ನು ಶಿಕ್ಷಣ, ಆರೋಗ್ಯ, ಪಿಡಬ್ಲ್ಯೂಡಿ ಸೇರಿದಂತೆ ಇನ್ನಿತರ ಇಲಾಖೆಗಳ ಸಮಸ್ಯೆಗಳನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವಲ್ಲಿ ಆದ್ಯತೆ ಮೇರೆಗೆ ಬಳಕೆ ಮಾಡಲಾಗುತ್ತಿದೆ ಎಂದರು.
ಅಪ್ಡೇಟ್ ಏನಾಗಿದೆ, ಯಾವ ಪೇಪರ್ ಹೋಯ್ತು, ಎಷ್ಟು ಮಟ್ಟಿಗೆ ಆಗಿದೆ ಅನ್ನೋದಕ್ಕೆ ನೀವು ಮಾಹಿತಿಯನ್ನು ಕೊಡಬೇಕು. ಜೊತೆಗೆ ನಿಮ್ಮ ಕೈಲಿ ಆಗಲಿಲ್ಲ ಅಂದ್ರೆ ನನಗಾದರೆ ತಿಳಿಸ್ಬೇಕು. ನೀವು ಸುಮ್ಮನೆ ತಿಳಿಸಲೇ ನಿಮ್ಮಷ್ಟಕ್ಕೆ ಮನಸ್ಸಾಗಿಟ್ಕೊಂಡು ಈಗ ಮಾಡ್ಬಿಡ್ತೀವಿ, ಯಾಕೆ ಮಾಡಿಬಿಡ್ತೀವಿ, ಹಾಗೆ ಈಗ ಅಂತಂದರೆ ಕೆಲಸ ಆಗೋದಿಲ್ಲ. ಇದನ್ನು ಸಮಸ್ಯೆಗಳಿದ್ದಾವೆ. ಈಗ ಉದಾಹರಣೆಗೆ ಅಂಗನವಾಡಿನವ್ರು ಹೇಳಿ, ಈಗ ನಾವು ಅದನ್ನೆಲ್ಲ ಸಮಸ್ಯೆ ಬಗೆಹರಿಸಿಲ್ಲ. ಅವ್ರು ಹೋಗ್ಬಿಟ್ಟಲ್ಲಿ ಸೂಪರ್ವೈಸರ್ ಆಗಿರಲಿ, CDPO ಆಗಿರಲಿ, ಅದೊಂದು ಸಮಸ್ಯೆ ಹೆಂಗಿದೆ, ಇದನ್ನು ನಾವು ಸಾಲ್ವ್ ಮಾಡಬೇಕು. ಹೀಗಾಗಿ ಅಪ್ಡೇಟೆಡ್ ಆಗಿ ನೀವು ಪ್ರಾಕ್ಟಿಕಲ್ ಆಗಿ ನಿಮ್ಮ ಎಕ್ಸ್ಪೀರಿಯನ್ಸ್ ನೀವು ಅಲ್ಲಿ ಏನಾದರೂ ಅಪ್ಲೈ ಮಾಡದೆ ಹೋದರೆ ನಾನು ಹೇಳ್ತೀನಿ, you cannot overcome all these problems. Otherwise, as it is, it will continue. Never ending business ಇದು. ಆದಷ್ಟು ಬೇಗ ನಾವು ಒಳ್ಳೆಯ ಹೆಸರು ತಗೋಬೇಕು ಅನ್ನೋದಂದರೆ ನೀವು ಬೇಗ ಬೇಗ ಕೆಲಸ ಮಾಡಬೇಕು. ಇದನ್ನು ಬಿಟ್ಬಿಟ್ಟು MLA ಏನು ಮಾತಾಡೋದಿಲ್ಲ, ಮಾಡೋಲ್ಲ, ಹಾಗೆ ಅಂತ ಅಂದ್ಕೊಂಡ್ರೆ, ನಾನು ಸ್ವಲ್ಪ ಮಾತು ಕಡಿಮೆ ಆದರೂ ಕೂಡ ಈ ಕೆಲವು ಸಮಯ ಸಂದರ್ಭಗಳಲ್ಲಿ ನಾವು ಹೆಂಗಿರ್ತೀವೋ ಹೇಳೋಕ್ಕಾಗಲ್ಲ. ಯಾವ ಟೈಮ್ನಲ್ಲಿ ಆಗಿರ್ತೀವಿ ಅಂತ ನನ್ನ ಹೆಂಡತಿಗೆ ಗೊತ್ತಿಲ್ಲ ನಾನು ಹೆಂಗಿರ್ತೀನಿ ಅಂತ. ಈ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡ್ರಂತೂ ನಾನಂತೂ ಯಾರನ್ನೂ ಸ್ಪೇರ್ ಮಾಡೋಲ್ಲ. ಹೀಗಾಗಿ ಮಾರ್ಚ್ ಒಳಗೆ ನೀವು ಅಪ್ಡೇಟ್ ಮಾಡಿಕೊಂಡು ನಾವು ಕೊಟ್ಟಿರ್ತಕ್ಕಂಥ ಟಾಸ್ಕ್ ನೀವು ಸೀರಿಯಸ್ ಆಗಿ ರೀಚ್ ಆಗಬೇಕು. ಒಂದು ವೇಳೆ ಆಗಲಿಲ್ಲ ಅಂದರೆ ದಯವಿಟ್ಟು ನಿಮಗೆ ನಮಸ್ಕಾರ ಮಾಡ್ತೀನಿ. You say good bye to Molakalmuru taluk. ನೀವೆಲ್ಲಿ ಬೇಕಾದ್ರೆ ಇಷ್ಟಪಟ್ಟ ಜಾಗಗಳಿಗೆ ನೀವು ಆಯ್ಕೆ.
ಸಬ್ ರಿಜಿಸ್ಟ್ರಾರ್ ಚಂದ್ರಮಗೆ ನಿಮ್ಮ ಇಲಾಖೆಗೆ ಈಗಾಗಲೇ ನಿಗದಿಪಡಿಸಿದ ಹಾನಗಲ್ ರಸ್ತೆಯಲ್ಲಿನ ಸ್ಥಳದಲ್ಲಿಯೇ ಕಚೇರಿ ಕಟ್ಟಡವನ್ನು ನಿರ್ಮಿಸಲು ಈ ಹಿಂದೆ ಉದ್ದೇಶಿಸಲಾಗಿತ್ತು. ಇದನ್ನು ಬದಲಾವಣೆ ಮಾಡುವುದರಿಂದ ಪ್ರಯೋಜನವಿಲ್ಲ. ಹಾಗಾಗಿ ಕೂಡಲೇ ಇಲ್ಲಿಯ ಕಟ್ಟಡ ನಿರ್ಮಾಣಕ್ಕೆ ಅಗತ್ಯವಾದ ಪತ್ರ ವ್ಯವಹಾರವನ್ನು ಆರಂಭಿಸುವಂತೆ ಸೂಚಿಸಲಾಯಿತು. ಈ ಸ್ಥಳವು ಪಟ್ಟಣದಿಂದ ದೂರವಾಗದು. ಯಾರೋ ಮೂರ್ನಾಲ್ಕು ಜನ ಹೇಳಿದ ಮಾತ್ರಕ್ಕೆ ಸ್ಥಳ ಬದಲಾವಣೆ ಸರಿಯಾದ ಕ್ರಮವಲ್ಲ ಎಂದರು. ಸಭೆಯಲ್ಲಿ ತಹಶೀಲ್ದಾರ್ ಟಿ ಜಗದೀಶ್, ತಾಲೂಕು ಪಂಚಾಯತಿ ಇಒ ಎಚ್ ಹನುಮಂತಪ್ಪ, ಕೃಷಿ ಇಲಾಖೆ AEE Prakash, BEO E Nirmaladevi, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಉಪವಿಭಾಗದ AEE Lingaraj, ಅರಣ್ಯ ಅಧಿಕಾರಿಗಳಾದ ಶ್ರೀ ಹರ್ಷ, Babu Prabhar, THO doctor Madhukumar, CPI Vasanth V Asude, ಪಶುಸಂಗೋಪನಾ ಇಲಾಖೆ ಎಡಬ್ಲ್ಯೂ ಡಾಕ್ಟರ್ ರಂಗಪ್ಪ, ಸಣ್ಣ ನೀರಾವರಿ ಇಲಾಖೆ ಅಣ್ಣಪ್ಪ, ರಮೇಶ್, ತಾಲೂಕು ಪಂಚಾಯತ್ ವ್ಯವಸ್ಥಾಪಕ ನಂದೀಶ್ ಇದ್ದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.